ಬೈ ಚೆಂದಾಗಿ.
ಆಯ್ತಲ್ಲ.
Welcome to my YouTube channel Santosh T D vlogs. ವೀಕ್ಷಕರೇ ನೋಡಿ, ನಮ್ಮ ಮನೆ ಹತ್ರ ಮಳೆ ಎಲ್ಲ ಬಂದು ರೋಡಲ್ಲಿ ಎಲ್ಲ ನೀರು ಹೋಗ್ತಾನೆ ಉಂಟು ನೋಡಿ. ಎಲ್ಲ ಫುಲ್ಲು ನೀರು ರೋಡಲ್ಲಿ,
ಅಲ್ಲಿಂದ ನೀರು ಬರುದು.
ದಾರಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೇ ಆಗೋದಿಲ್ಲ. ಆ ವೀಕ್ಷಕರೇ, ಮೊನ್ನೆದೊಂದು ವಿಡಿಯೋದಲ್ಲಿ ತೋರಿಸಿದ್ದೆ, ನಮ್ಮದು ಮನೆಯ ನಾಯಿ ಸತ್ತೋಗಿತ್ತಾಗಿ. ಅದು ಟಿ ಡಿ ತಲಪಾಡಿ ಚಾನಲಲ್ಲಿ ಉಂಟು. ಹಾಗೆ ಈಗ ನಮ್ಮಲ್ಲೆಲ್ಲ ಉಳಿದಂಥ ತಿಂಡಿಯನ್ನೆಲ್ಲ ಎಲ್ಲೆಲ್ಲಿ ಬಿಸಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾವು ನೋಡಿ ಇದನ್ನು ನಮ್ಮ ರಸ್ತೆ ಬದಿಯಲ್ಲಿರುವಂತಹ ಒಂದು ನಾಯಿಗಳಿಗೆಲ್ಲ ಹಾಕುವ ಅಂತೇಳಿ ನಾವು ಜಾಸ್ತಿ ಎಲ್ಲ ಉಳಿದರೆ ಅದನ್ನೊಂದು ತೊಟ್ಟೆಯಲ್ಲಿ ಹಾಕಿ ತಂದು ರಸ್ತೆ ಬದಿಯಲ್ಲಿರುವ ನಾಯಿಗಳಿಗೇ ಹಾಕೋದು. ಹಾಗೆ ಆ ನಾಯಿಗಳಿಗೆಲ್ಲ ಭಾರಿ ಖುಷಿ ಖುಷಿ. ಯಾವುದು ಪ್ರತಿಯೊಂದು ನಾಯಿ ಸಹ ತಿಂಡಿ ಹಾಕಿದ್ದು ಅಂತಿದ್ದರೆ ಎಷ್ಟು ಜೋರಿದ್ದ ನಾಯಿ ಸಹ ಪಾಪದಾಗಿ ಬಾಲ ಅಲ್ಲಾಡಿಸ್ಕೊಂಡು ನಮ್ಮ ಹತ್ತಿರ ಬರ್ತದೆ. ಇಲ್ಲದಿದ್ದರೆ ಏನಿಲ್ಲ, ನಮ್ಮನ್ನು ನೋಡಿದ ಕೂಡಲೇ ನಮಗೆ ಕಚ್ಚಲಿಕ್ಕೆ ಬಂದಾಗಿನ ಬರ್ತದೆ. ಈಗ ಅದೆಲ್ಲ ಯಾವುದು ಪಂಚಾಯತಿಗೇನಿಲ್ಲ ನೋಡಿ. ಈಗ ಇಲ್ಲಿ ಉಂಟು, ನಮ್ಮನ್ನು ಈಗ ನೋಡಿದ ಕೂಡಲೇ ಬಾಲ ಅಲ್ಲಾಡಿಸ್ಕೊಂಡು ಓಡಿಕೊಂಡು ಬರ್ತುಂಟು. ಅಲ್ಲಿ ದೂರದಲ್ಲಿ ಕಾಣ್ತಾ ಉಂಟು, ಕಾಣಬೇಕು.
ಎಲ್ಲಿಲ್ಲ.
ಒಂದು ಕಡೆ ಮಳೆ ಸಹ ಸ್ಟಾರ್ಟ್ ಆಯಿತು, ಮಳೆ ಬರ್ತದ ಅಂತ ನೋಡಿ. ನೋಡು, ನಾಯಿ ಎಲ್ಲಿ ಉಂಟು ಅಂತೇಳಿ. ಇದು ನಮ್ಮಲ್ಲಿಯ ರಸ್ತೆ, ಈ ರಸ್ತೆಯ ಬದಿಯಲ್ಲಿ ಇರುವುದು ಅದು ಬೀದಿ ನಾಯಿಗಳು. ಸಣ್ಣ ಮರಿ ಇರುವಾಗಲೇ ಯಾರ ಇಲ್ಲಿ ಬಿಟ್ಟು ಹೋದದ್ದು, ಅದೀಗ ಎಲ್ಲರೂ ಸಹ ತಿಂಡಿ ಹಾಕಿ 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 ಅದು ಬೆಳೆದಿಷ್ಟು ದೊಡ್ಡದಾಗಿದೆ. ಇಲ್ಲಿ ಓ ಇಲ್ಲಿ ಮನೆ ಕಾಣ್ತಾ ಉಂಟಲ್ಲ, ಈ ಮನೆ ಹತ್ರ ಒಂದು ಸಡ್ಡಿನಾಗಿ ಉಂಟು. ಇಲ್ಲಿ ಆ ನಾಯಿ ಇರ್ತದೆ. ಇವತ್ತು ಕಾಣುದಿಲ್ಲ ನಾಯಿ,
ಇವತ್ತೆಲ್ಲಿ ಹೋಗಿದೆ?
ಇವತ್ತು ನಾಯಿ ಕಾಣುದಿಲ್ಲ. ಇಲ್ಲದ್ರೆ ನಾಯಿ ಇಲ್ಲೇ ಇರ್ತಿತ್ತು, ಇವತ್ತು ನಾಯಿ ಕಾಣುದಿಲ್ಲ ನೋಡಿ. ಇಲ್ಲ ತಿಂಡಿ ಹಾಕಿದಂಥ ತೊಟ್ಟೆಗೆಲ್ಲ ಅದು ಇದೆಲ್ಲ ಇಲ್ಲೇ ಉಂಟು. ನಾಯಿ ಇಲ್ಲ ಇವತ್ತು, ನಾಯಿ ನಾಪತ್ತೆ ಆಗಿದೆ. ಇಲ್ಲಾಂದರೆ ನಾಯಿ ಎಲ್ಲ ಇಲ್ಲೇ ಇರ್ತಿತ್ತು.
ಇಲ್ಲ, ಇಲ್ಲಿ ಎಲ್ಲಿ ಸಹ ನಾಯಿ ಕಾಣುವುದಿಲ್ಲ. ಎಲ್ಲರ ಈ ಪ್ರದೇಶದಲ್ಲಿ ನಾಯಿ ಇರ್ತಿತ್ತು. ನೋಡ, ಇದರ ಒಳಗಡೆ ಉಂಟಾ ಅಂತೇಳಿ. ಇಲ್ಲದ್ರೆ ಇಲ್ಲಿ ಇರ್ತಿತ್ತು.
ಇಲ್ಲ ಅಂದ್ರೆ ಅದರೊಳಗಿಲ್ಲ.
ಇದರ ಒಳಗೆ ಸಹ ಇಲ್ಲ, ಇದರ ಒಳಗೆ ಸಹ ನಾಯಿ ಇಲ್ಲ. ಇಲ್ಲ, ನಾಯಿ ಇಲ್ಲಿ ದೂರ ಹೋಗಿದೆ. ಇಲ್ಲದ್ರೆ ನಾಯಿ ಇಲ್ಲಿ ಇರ್ತಿತ್ತು ವೀಕ್ಷಕರೇ. ಇವತ್ತು ತಂದ ತಿಂಡಿಯನ್ನು ನಾವು ಇಲ್ಲಿ ಇಲ್ಲಿ ಅದರ ಹಾಕಿ ಬಿಡಬೇಕಷ್ಟೆ. ನೋಡ, ನಾವು ಇಲ್ಲಿ ಹಾಕಿ ಹೋಗ್ತೀವಿ. ನೋಡಿ, ಇಲ್ಲೆಲ್ಲ ಅನ್ನ ಎಲ್ಲ ತೊಟ್ಟಿಲ್ ತಂದು ಹಾಕಿದ್ದಾರೆ, ಹಾಗೇನೆ ಉಂಟು. ನಾವು ಸಹ ಇಲ್ಲಿ ಈ ಬದಿಯಲ್ಲಿ ಇಟ್ಟು ನಾವು ಹೋಗ್ಬೇಕಷ್ಟೇ. ಅದು ಮತ್ತೆ ಬಂದು ತಿಂತದೆ. ಅದು ಏಕೆಂತ ಹೇಳಿದರೆ ಇಲ್ಲೇ ಇರ್ಬೋದು, ಎಲ್ಲಿಯಾದರೂ ರೋಡಲ್ಲಿ ಆಚೆ ಈಚೆ ಹೋಗಿರ್ಬೋದು. ಆದರೆ ಎಷ್ಟು ಹೋದರೆ ಸದಾ ಮಧ್ಯಾಹ್ನ ಸಮಯಕ್ಕಾಗುವಾಗ ಇಲ್ಲಿಗೆ ಬರ್ತದೆ. ಇದನ್ನು ಓಪನ್ ಮಾಡಿ ಕಚ್ಚಿ ಎಲ್ಲ ಅದೇ ತಿಂತದೆ. ನಾವು ಸ್ವಲ್ಪ ದೂರ ತನಕ ಆ ಕಡೆ ತನಕ ಹೋಗಿ ಬಂದೆವು. ಅಲ್ಲಿ ಒಂದು ಮನೆಯಲ್ಲಿ ಕೇಳಿದೆವು, ಈಚೆ ನಾಯಿ ಎಲ್ಲಿಯಾದರೂ ಬಂತ ಅಂತ. ಅದನ್ನು ನಿನ್ನೆ ಯಾರೋ ಹಿಡ್ಕೊಂಡು ಹೋಗಿದ್ದಾರಂತೆ ಎರಡು ನಾಯಿ ಮರಿಯನ್ನು. ಹಾಗೆ ಇಲ್ಲಿ ಹಾಕಿದ್ದು ಇನ್ನೀಗ ಇಲ್ಲಿ ಬಾಕಿ ಆಗ್ತದಂತ. ಇನ್ನು ಬೇರೆ ಯಾವುದಾದ್ರೂ ನಾಯಿ ಬಂದು ತಿನ್ಬೋದು. ಅದೇ ನಿನ್ನೆ ಬಾರಿ ಜೋರು ಗೊಬ್ಬೆ ಕೇಳ್ತಿತ್ತು, ಯಾರ ಹಿಡ್ಕೊಂಡು ಹೋಗಿದ್ದಾರೆ ಕಾಣಬೇಕು ಮನೆಯಲ್ಲಿ ಸಾಕಲಿಕ್ಕೆ ಅಂತೇಳಿ. ಒಟ್ಟಿಗೆ ನಾಲ್ಕು ನಾಯಿ ಇತ್ತು. ನಾಲ್ಕು ನಾಯಿಯಲ್ಲಿ ಎರಡು ನಾಯಿ ಬಾಕಿಯಾಗಿತ್ತು. ಆ ಈಚೆ ಬದಿಗೆ ದಾಟು, ಏ ನೀರಲ್ಲಿ ಹೋಗಬೇಡ. ಆ ಎರಡು ನಾಯಿಯನ್ನು ಸಹ ವಾಪಸ್ ಯಾರು ಕೊಂಡೋದ್ರು ಕಾಣಬೇಕು. ಟೋಟಲ್ ಐದಿತ್ತು, ಐದರಲ್ಲಿ ನಾಲ್ಕು ಮಾತ್ರ ಮರಿಗಳು, ಒಂದು ದೊಡ್ಡದಿತ್ತು, ಯಾರ ಅದರೊಟ್ಟಿಗೆ ಬಂದು ಸೇರಿಕೊಂಡದ್ದು. ಸೇರಿಕೊಂಡ ಅದರಷ್ಟಿಗೆ ಬೆಳೆದು ದೊಡ್ಡದಾಗಿದೆ. ಈಗ ಸಾಧಾರಣ ದೊಡ್ಡದಾಗಿದೆ ನಾಯಿಗಳೆಲ್ಲ. ಅಲ್ಲಿ ಎರಡು ಕೊಂಡೋಗಿದ್ರು.
ಲಕ್ಕಿಗಿಂತ ಕೂಡ
ಈಗ ಇನ್ನು
ಲಕ್ಕಿಗಿಂತ ಕೂಡ ದೊಡ್ಡದಾಗಿದೆ.
ಎರಡು ಬಾಕಿಯಾಗಿತ್ತು. ಆ ಎರಡು ನಾಯಿಗಳನ್ನು ಯಾರ ನಿನ್ನೆ ಕೊಂಡೋಗಿದ್ದಾರೆ ಅಂತ ಹೇಳಿ ತುಂಬ ಜನ ಇಲ್ಲಿ ಅದಕ್ಕೆ ದಾರಿಯಲ್ಲಿ ಫುಡ್ಡೆಲ್ಲ ಹಾಕ್ತಾ ಇದ್ದರು. ಫುಡ್ ಅಂತೇಳಿದರೆ ಕೆಲವು ತಿಂಡಿ ತಿನಸುಗಳು ಮತ್ತು ಕೆಲವರೆಲ್ಲ ಅವರ ಮನೆಯಲ್ಲಿ ಉಳಿದಂಥ ತಿಂಡಿಗಳನ್ನೆಲ್ಲ ತಂದು ಅದಕ್ಕೆ ಹಾಕಿ ನಾಯಿ ಕೊಬ್ಬಿಷ್ಟು ತೋರಾಗಿತ್ತು. ಅದಕ್ಕೇನು ತಿನ್ನಲಿಕ್ಕೇನು ಬರಗಾಲ ಇರಲಿಲ್ಲ. ಆದರೆ ಅದನ್ನು ನೋಡಿ ಜನಗಳು ಖುಷಿಯಾಗಿ ಯಾರೋ ಹಿಡ್ಕೊಂಡು ಹೋಗಿದ್ದಾರೆ ನಿನ್ನೆ. ಇಲ್ಲದಿದ್ದರೆ ಅದು ಇಲ್ಲೇ ಇರ್ತಿತ್ತು. ಇಲ್ಲದ್ರೆ ನಾವು ತಿಂಡಿ ಹಾಕಲಿಕ್ಕೆ ಪುರ್ಸೊತ್ತಿಲ್ಲ, ನಾವು ಮಾತಾಡಿಕೊಂಡು ಇಲ್ಲಿಂದ ಆ ಕಡೆಗೆ ಹೋದ ಕೂಡಲೇ ಅದು ಬರ್ತಿತ್ತು. ಅದೇ ಇವತ್ತೇನು ಬರೋದಿಲ್ಲ ಅಂತ ಎನಿಸಿದೆ. ಯಾಕಂದರೆ ಮಳೆಗೆ ಇಲ್ಲಿದ್ರೆ ಒಳಗೆ ಮಿನಿ ಮಲಗಿದ್ದ ಅಂತ ಎನಿಸಿದೆ. ಆದರೆ ಅದು ಮಲಗಲಿಲ್ಲ. ಅದನ್ನು ನಿನ್ನೆ ಕೊಂಡೋಗಿದ್ದಾರಂತೆ. ನಾವು ಅಲ್ಲಿ ಆಚೆ ಮನೆಯವ್ರ ಹತ್ರ ಕೇಳಿದೆ, ಅವರು ಹೇಳಿದ್ರಾಗೆ ಅದು ನಿನ್ನೆ ಯಾರ ಕೊಂಡೋಗಿದ್ದಾರೆ ಸಾಕಲಿಕ್ಕೆ ಅಂತೇಳಿ ಅಂತ.
ಅದ್ಯಾಕಂದರೆ ಈಗ ನಾಯಿಗಳೆಲ್ಲ ಸಿಕ್ಕುದಿಲ್ಲಲ್ಲ, ಎಲ್ಲಿ ಸಿಕ್ಕಿದರೆ ಅದನ್ನು ರಪ್ಪ ಹಿಡ್ಕೊಂಡು ಹೋಗಿ ಮನೆಯಲ್ಲಿ ಸಾಕ್ತಾರೆ. ಅದಕ್ಕೊಂದು ಇಂಜೆಕ್ಷನ್ ಎಲ್ಲ ಕೊಟ್ಟು ಏನಾಗದಾಗಿ ಹೀಗೆಲ್ಲ ಹಾಗೆ ಸಾಕ್ತಾರೆ. ಏ ಬಾ ಬಾ, ನೀರಲ್ಲಿ ಆಟ ಆಡ್ತಾರೆ. ಹಾಕ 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 ನೋಡಿ ಈ ಮಕ್ಕಳದ್ದು ನೋಡಿ ಅದೆಷ್ಟು ಗುಂಡಿ ಇತ್ತು ಅಂತೇಳಿ. ಈಗ ಯಾರಿಲ್ಲದ್ರೆ ಇವನು ಅದರ ಒಳಗಿನ ಬಾಕಿ ಅಷ್ಟು ಗುಂಡಿ ಉಂಟು. ಅದ್ಯಾಕಂದರೆ ಈಗ ಮಳೆ ಬಂದು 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 ನೀರು ತುಂಬಿ ತುಂಬಿ ಅಷ್ಟು ಗುಂಡಿಯಾಗಿದೆ ನೋಡಿ.
ಇದೇನು ಇಷ್ಟು ಕೂಡ ಗುಂಡಿ?
ನೋಡೋ ಗೊತ್ತೇ ಆಗುದಿಲ್ಲ. ನಾವೆಲ್ಲ ಇಲ್ಲೇ ಎಲ್ಲ ನಡ್ಕೊಂಡು ಹೋಗುದು ನೋಡಿ, ಎಲ್ಲ ಫುಲ್ಲು ನೀರಲ್ಲಿ ಎಲ್ಲ ಇದರಾಗಿ ಆಗಿದೆ.
ನಾನಾದ್ರೂ ಕೆಳಗೆ ಹೋಗ್ಬೋದು.
ಇಲ್ಲಿ ಯಾರಾದರೂ ಈ ಮಕ್ಕಳನ್ನೆಲ್ಲ ನೋಡಿ ಒಬ್ಬೊಬ್ಬರನ್ನೇ ಬಿಟ್ಟರೆ ಇವರು ಏನಾದರೂ ಒಂದು ಕತೆ ಮಾಡೋರು. ನೋಡಿ ಅಲ್ಲಿಂದ ಆರ್ಬೇಡ, ಈಚೆ ಬಾ, ಅಲ್ಲೆಲ್ಲ ಗುಂಡಿ ಉಂಟು, ಬಾ ಈಚೆ ಬಾ. ನೋಡಿ ಅಷ್ಟು ಅಷ್ಟು ಇದು ಗುಂಡಿ ಉಂಟು. ಈ ಅದಕ್ಕೆ ನಾವು ಮಕ್ಕಳನ್ನೆಲ್ಲ ಒಬ್ಬೊಬ್ಬರನ್ನು ಇಲ್ಲಿ ಆಟ ಆಡಲಿಕ್ಕೆ ಬಿಡುವುದಿಲ್ಲ. ಬಿಟ್ಟರೆ ಇವರು ಇದೆ ಎಂತಾದರೂ ಒಂದು ಕತೆ ಮಾಡ್ತಾರೆ ಅಂತೇಳಿ. ಈಗ ನಾಯಿಗೆ ನಾವು ತಿಂಡಿ ಹಾಕಿ ಬಂದೆವು ನೋಡಿ, ನಮ್ಮ ಮನೆ ಹತ್ರ ಬಂದೆವು. ಇಲ್ಲಿಂದ ಸ್ವಲ್ಪ ದೂರ ಉಂಟು, ಕಾಣ್ತದೆ ಮತ್ತು ರೋಡು, ಆದರೆ ಸಹ ನಡ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ದೂರ ಉಂಟು, ಒಂದು ಸುತ್ತಾಗಿ ಹೋಗಬೇಕು. ನೋಡಿ ನಮ್ಮ ಮನೆ ಬಂತು ಇಲ್ಲಿ.
ಪೂರ
ಓ ಈ ಈಗ ಕಾಣ್ತಾ ಉಂಟು ನಾಯಿಗಳು ನೋಡಿ. ಇದುವೇ ಎರಡು ಬೀದಿ ನಾಯಿ ನೋಡಿ. ಇದಕ್ಕೆ ನಾವು ಆಗ ತಿಂಡಿ ಹಿಡ್ಕೊಂಡು ಬಂದದ್ದು, ಯಾರೋ ಕೊಂಡೋಗಿದ್ದಾರೆ ಕೊಂಡೋಗಿದ್ದಾರೆ ಅಂತ ಹೇಳಿದಲ್ಲ. ಇದು ನೋಡಕ್ಕೆ ಕೊಂಡೋಗ್ಲಿಲ್ಲ, ನಾಯಿ ಇಲ್ಲೇ ಉಂಟು ನೋಡಿ. ಹ ಅದಕ್ಕೆ ಆಗ ಅಲ್ಲಿ ಅನ್ನ ಹಾಕಿದಲ್ಲ, ಈಗ ಇದು ಇಲ್ಲಿ ಉಂಟು. ಪೋಲು ಪೋಲು ತಿಂಡಿ ಬರ್ತೀನಿ ಒಲ್ಲು ನೋಡಿ. ಈಗ ಬೊಗಳ್ತುಂಟು ನಾಯಿ. ತಿಂಡಿ ಅಲ್ಪ ಪಾರ್ದಿನತ್ತ ಅವ ತಿಂಡಿ ಅಲ್ಲಿ ಪಾರ್ದಿನಿ, ತಿಂಡಿ ಪಾರ್ದಿನ ಅವಳು.
ಅದು ಕೂಡ ಈಗ ಹೋಗಲು.
ಕತ್ತಲೆಗೆ ಕತ್ತಲೆಗೆ ನೋಡಿ ನಾಯಿ ಆಡುದು ನೋಡಿ.
ಆಗ ನಾವು ತಿಂಡಿ ಹಾಕಿದ್ದೇವಲ್ಲ.
ಹಾ ಹಾ ನೋಡಿ ನಾವೀಗ ನಾಯಿಗೆ ತಿಂಡಿ ಹಾಕ್ಲಿಕ್ಕೆ ವಾಪಸ್ ಮನೆಗೆ ಹೋಗಿ ಬಂದದ್ದು. ಈಗ ನಾಯಿಗೆ ಇಲ್ಲಿ ನಾವು ತಿಂಡಿ ಹಾಕ್ತಿದ್ದೇವೆ ನೋಡಿ. ಹ್ಮ್ ಹ್ಮ್ ಹಾ ಹಾ ನೋಡಿ ನಾಯಿಗಳು ಸುತ್ತುವರಿತಾ ಉಂಟು. ಹಾ ನೋಡಿ ಯಾವ ಥರ ತಿಂತ ಉಂಟು ನೋಡಿ. ಹ್ಮ್ ಹ್ಮ್
ಚಿಕ್ಕ ಈಚೆ ಬಾ.
ಇದುವೇ ಬೀದಿ ನಾಯಿ ಹೇಗೆ ಉಂಟು ಜೀವದಲ್ಲಿ ತೋರ ತೋರ ಆಗಿ.
ಮತ್ತೊಂದೆಲ್ಲ ಉಂಟು.
ಅದೀಗಲ್ಲಿ ಎದರಿ ಅಲ್ಲಿ ಹೋಗಿ ನಿಂತಿದೆ. ಹ್ಮ್
ನಮ್ಮ ಅಕ್ಕಿ ಅಲ್ಲ ಸರ್.
ಹ್ಮ್ ವೀಕ್ಷಕರೇ ಆಯಿತು, ನಮ್ಮ ಈ ಚಿಕ್ಕ ಲಾಗನ್ನು ಪೂರ್ತಿಯಾಗಿ ನೋಡಿ ಮತ್ತೊಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ.